ಇವತ್ತೊಂದ್ರಿ ಫಸ್ಟ್ ಕ್ಲಾಸ ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡೀವ್ರಿ ನಾವು. ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡೋದಕ್ಕೆ ಇಲ್ಲಿ ಏನೇನು ತಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ. ಅದಕ್ಕೆ ಏನೇನು ಹಾಕಿದೀವು ಅನ್ನೋದು ಇಲ್ಲೇ ನೋಡ್ರಿ. ಈಗ ಇವು ಹಸಿ ಮೆಣಸಿನ್ಕಾಯಿ ಅದಾವ್ರಿ. ಹಸಿ ಮೆಣಸಿನ್ಕಾಯಿ ಅಂದ್ರ ಇವು ಖಾರ ಇಲ್ರಿ, ಇವು ಬ್ಯಾಡಗಿ ಮೆಣಸಿನ್ಕಾಯಿ ಅತ್ತಾರಲ್ರಿ, ಆವು ಅದಾವ್ರಿ ಇವು. ಇಂಥ ಖಾರದ್ದು ಚಟ್ನಿ ಮಾಡ್ಕೊಂಡ್ ತಿನ್ಬೇಕ್ರಿ ಮನುಷ್ಯಾಗ. ಅಂದ್ರ ಶರೀರಕ್ಕ ಒಂಟ ಹೊಟ್ಟೆ ಐತಿ ಉರಿಯಂಗಿಲ್ರಿ, ಖಾರದ್ದು ಮಾಡ್ಕೋಬಾರ್ದು. ಈ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿದು ಚಟ್ನಿ ಮಾಡ್ಕೋಬೇಕ್ರಿ. ಭಾಳ ಅಂದ್ರ ಭಾಳ ಚಲೋ ಅನಸ್ತತಿ, ಬಾಯಿಗೂ ಟೇಸ್ಟ್ ಅನಸ್ತತ್ರಿ. ಇಲ್ಲಿ ಏನೈತಿ ನೋಡ್ರಿ, ಈಗ ಒಂದ್ ತುಂಬಾ ತೆಗದ ಮುರಿದು ಇಟ್ಕೊಂಡದೀವಿ. ಗ್ಯಾಸ್ ಮೇಲೆ ಕಡಾವಿಗೆ ಇಟ್ಟ ಕಡಾವಿಗೆ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಕಾದತಿ, ಶೇಂಗಾ ಹಾಕಿದೀವ್ರಿ. ಶೇಂಗಾ ಹಾಕಿದ್ದಿಂದ ಏನೈತಿ, ಅವು ಮುರಿದಿಟ್ಟಂತ ಮೆಣಸಿನ್ಕಾಯಿ ತಂದ ಸೇರ್ಸಿದೀವಿ ನೋಡ್ರಿ ಕಡಾವಿಗೆ. ನೋಡ್ರಿ, ಈಗ ನಾವು ಮಾಡೋ ತರ ಒಂದ್ಸಲ ನೀವು ಚಟ್ನಿ ಮಾಡ್ಕೊಂಡ್ ತಿನ್ರಿ. ಮಿಕ್ಸರ್ದಾಗ ಹಾಕೋಕ್ಕಿಂತಲೂ ಕಲ್ಲೊಳಗ್ ಕುಟ್ಟಿ ಮಾಡ್ಕೊಂಡ್ ತಿಂದ್ ನೋಡ್ರಿ, ಭಾರಿ ಬೆಸ್ಟ್ ಹತ್ತತಿ. ಕಲ್ಲು ಇಲ್ದವ್ರಿಗೆ ಏನೈತಿ ನಿರ್ವ ಇಲ್ಲ, ಮಿಕ್ಸರ್ಗೆ ಹಾಕೋಬೇಕ. ಆದ್ರ ಇದ್ದವ್ರ ಏನೈತಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಈ ರೀತಿ. ಈಗ ಇದಕ್ಕ ಒಂದ್ ಅಂದ್ರ ಒಂದ್ ಉಳ್ಳಾಗಡ್ಡಿ ಹಾಕಿದೀವ್ರಿ ನಾವು. ಉಳ್ಳಾಗಡ್ಡಿ ಹಾಕ್ಯನ ಅಷ್ಟು ಕೂಡಿಸಿ ಕರ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ಕಲ್ಲಿಗೆ ಇವು ಕೊತ್ತಂಬರಿ ಕಾಳು ಅದಾವ್ರಿ. ಕೊತ್ತಂಬರಿ ಕಾಳು ಅಂದ್ರ ಧನ್ಯಾ ಕಾಳು ಅತ್ತಾರು, ಕೊತ್ತಂಬರಿ ಕಾಳು ಅತ್ತಾರ್ರಿ. ಅವತರ್ನ ಒಂದ್ ಸ್ವಲ್ಪ ಹುರ್ಕೊಂಡ್ ಬಂದೀವ್ರಿ. ಯಾಕಂದ್ರ ಹುರಿದದ್ದು ತೋರ್ಸಿಲ್ರಿ ನಾವು. ಈಗ ನೋಡ್ರಿ, ಇಲ್ಲಿ ಒಂದ್ ಸ್ವಲ್ಪ ಹುರ್ಕೊಂಡಿವಿ ಅಂದ್ರ ಈ ರೀತಿ ಸಣ್ಣ ಆಕತ್ರಿ ಜಲ್ದಿನ. ಮತ್ ಹುರಿಲಾರ್ದ ಹಸಿವು ಅಂದ್ರ ಜಲ್ದಿ ಸಣ್ಣ ಆಗುದಿಲ್ರಿ. ನೋಡ್ರಿ, ಬೇಕಾರ ಪ್ರಯತ್ನ ಮಾಡಿ. ಈ ರೀತಿ ಒಂದ ಹನಿ ಎಣ್ಣೆ ಹಾಕಿ ಹುರ್ಕೊಂಡಿವಿ ಅಂದ್ರ ಈ ರೀತಿ ಪೌಡರ್ ಆಕತ್ರಿ. ಇದು ಪೌಡರ್ ಸಣ್ಣ ಆತಂದ್ರ ಹಸಿ ಖಾರಕ್ಕ ಚಲೋ ಆಕತ್ರಿ ಇದು. ನಮ್ ಕಡೆ ಜಾಸ್ತಿ ಹಸಿ ಮೆಣಸಿನ್ಕಾಯಿ ಖಾರ ಅತ್ತಾರ್ರಿ. ನಿಮ್ ಕಡೆ ಜಾಸ್ತಿ ಏನೈತಿ ಚಟ್ನಿಗಳು ಅತ್ತಾರ್ರಿ. ಹಸಿ ಮೆಣಸಿನ್ಕಾಯಿ ಚಟ್ನಿ ಅತ್ತಾರು, ಕೆಂಪು ಚಟ್ನಿ ಅತ್ತಾರು. ನಮ್ ಕಡೆ ಏನೈತ್ರಿ, ಕೆಂಪು ಮೆಣಸಿನ್ಕಾಯಿ ಖಾರಕ್ಕ ಕೆಂಪು ಮೆಣಸಿನ್ಕಾಯಿ ಖಾರನ ಹತ್ತೀವ್ರಿ. ಇದಕ್ಕ ಹಸಿ ಮೆಣಸಿನ್ಕಾಯಿ ಏನೈತಿ ಹಸಿ ಮೆಣಸಿನ್ಕಾಯಿ ಖಾರ ಹತ್ತೀವಿ, ಹಸಿ ಮೆಣಸಿನ್ಕಾಯಿ ಹುರಿದದ್ ಖಾರ ಹತ್ತೀವ್ರಿ. ಈ ರೀತಿ ನೋಡ್ರಿ, ಈಗ ಇಷ್ಟು ಸಣ್ಣ ಆದಿಂದ ಈಗ ಜೀರಿಗೆ ಹಾಕಾಕತ್ತಿದೀವಿ ನೋಡ್ರಿ. ಜೀರಿಗೆ ಏನ್ ಹುರಿದಿಲ್ರಿ, ಜೀರಿಗೆ ಹಂಗ ಹಾಕಿದೀವ್ರಿ. ಜೀರಿಗೆನೂ ಸಣ್ಣ ಮಾಡ್ಕೋಬೇಕ್ರಿ. ಎಡ್ಡು ಸೇರೇನ ಈಗ ಪೂರ್ತಿ ಪೌಡರ್ ಗತಿ ಆಗ್ಬೇಕ್ರಿ ಅದು. ಅಂದ್ರ ಖಾರಕ್ಕ ಚಲೋ ಆಕತ್ರಿ ಇದು. ಈಗ ನೋಡ್ರಿ, ಇಲ್ಲಿ ಶೇಂಗಾ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಏನ್ ಹುರ್ಕೊಂಡ್ ಬಂದಿದ್ದೀವ್ರಲ್ಲ, ಅವತ್ರನ್ನ ತಂದಿಲ್ಲಿ ಕಲ್ಲಿಗೆ ಸೇರ್ಸಿದೀವಿ ನೋಡ್ರಿ. ಇದು ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇವೆಲ್ಲ ಖಾರಗಳು ಜಜ್ಜಬೇಕಾದ್ರ ದಮ್ ಉಪ್ಪ ಉಪಯೋಗಿಸ್ತಿದ್ದೀವ್ರಿ ಅವಾಗ. ಈಗ ದಮ್ ಉಪ್ಪ ಕಡಿಮೆನ ಮಾಡಿಬಿಟ್ಟತ್ರಿ. ಪ್ರತಿ ಒಂದಕ್ಕೂ ಎಲ್ಲಾರು ಅಡಿಗೆಗೆ ಆತು ಯಾವುದಕ್ಕೊಂದು ಇದ ಸಣ್ಣ ಉಪ್ಪನ್ನ ಉಪಯೋಗಿಸ್ತೀವ್ರಿ. ಅದಕ್ಕೆ ಹಿಂಗಾಗಿ ಅವಾಗ ಏನೈತಿ, ದಪ್ಪ ದಪ್ಪ ಹಳ್ಳ ಇರ್ತಿತ್ರಿ ಅದು ದಮ್ ಉಪ್ಪ. ಅದನ್ನ ಹಾಕಿ ಒಂದ್ ಎರಡು ಏಟ ಹಾಕೋಟಾಗೆ ಸಣ್ಣನ ಆಗಿ ಬಿಡ್ತಿದ್ರಿ ಖಾರಗಳ. ಈಗ ಏನೈತಿ ನೋಡ್ರಿ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿ ಕುಟ್ಕೊಳಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಕಲ್ಲೊಳಗನ ಒಂದ್ ಸ್ವಲ್ಪ ಲೇಟ್ ಆದ್ರೂ ಆಗ್ಲಿ, ನಿಮಗ ಸ್ವಲ್ಪ ಬೇಕಾದ್ರ ಸ್ವಲ್ಪ ಕುಟ್ಕೋರಿ, ಯಾಕಂದ್ರ ಜಲ್ದಿನ ಇದಾಕತಿ. ನಾವ್ ಏನೈತಿ, ಒಂದ್ ಪಾವ್ ಕೆಜಿ ಅಷ್ಟ ಮೆಣಸಿನ್ಕಾಯಿ ಇವತ್ತು ನಾವು ಹುರಿದ ಹಸಿ ಮೆಣಸಿನ್ಕಾಯಿ ಚಟ್ನಿ ಮಾಡಾಕತ್ತೀವ್ರಿ. ನೋಡ್ರಿ ಈಗ ಅದಕ್ಕೆ ಒಂದ್ ಸ್ವಲ್ಪ ಲೇಟ್ ಆಕತಿ, ಆದ್ರ ಆಗ್ಲಿ ಸಮಾಧಾನ್ಲಿ ಕುಟ್ಕೋದ್ರಿ. ನೋಡ್ರಿ, ಇನ್ನ ಮೆಣಸಿನ್ಕಾಯಿ ಅಲ್ಲೇ ಅಲ್ಲಿಗೆ ಹಂಗ ಅದಾವು. ಇದೇನೈತಿ, ಮೊಸರು ಜೋಡಿ ಐತಿ ಹಾಕೊಂಡ್ ತಿಂದ್ರ ಜೋಳದ ರೊಟ್ಟಿಗೆ ಆಗ್ಲಿ ಚಪಾತಿಗೆ ಆಗ್ಲಿ ಭಾರಿ ಬೆಸ್ಟ್ ಹತ್ತತ್ರಿ. ಈ ರೀತಿ ಒಂದ್ ಖಾರ ಇತ್ತಂದ್ರ ಸೈಡ್ ಊಟದ ಜೋಡಿ ಊಟ ಭಾರಿ ಬೆಸ್ಟ್ ಹತ್ತತಿ. ಈಗ ನೋಡ್ರಿ, ಈ ರೀತಿ ಇಷ್ಟು ಸಣ್ಣ ಆದಿಂದ ಏನೈತಿ, ಈಗ ಬೆಳ್ಳುಳ್ಳಿ ಹಾಕುದ್ರಿ. ಇದಕ್ಕ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ ಒಂದಿಟ. ಬೆಳ್ಳುಳ್ಳಿ ಆದ ನಂತರ ಇವು ಅಜ್ವಾನ್ ಎಲಿ ಅದಾವ್ರಿ, ನಮ್ಮಲ್ಲಿ ಹಚ್ಚಿದೇವು ನಾನು ಐತ್ರಿ. ಇದೇನು ಒಂದ್ ಸ್ವಲ್ಪ ಉರಿದ್ರ ಒಂಥರ ಬಣ ಆದಂಗ ಆಕತ್ರಿ, ಅಷ್ಟ ಹಚ್ಚಿದ್ರು ನಡಿತೈತ್ರಿ ಒಂದಿಟ. ಇದು ಒಂದಿಟ ಪುದೀನ ಐತ್ರಿ, ಇದು ಕೊತ್ತಂಬರಿ ಐತ್ರಿ. ಫಸ್ಟ್ ಹಾಕಿದ್ದು ಪುದೀನ ರೀ, ಆ ನಂತರ ಕೊತ್ತಂಬರಿ ಐತ್ರಿ, ಇದು ಕರಿಬೇವಿನ ಎಲೆ ಐತ್ರಿ. ಈಗ ಅಷ್ಟು ಸೇರಿ ಜಜ್ಜುದ್ ನೋಡ್ರಿ ಈಗ. ಯಾಕಂದ್ರ ಹಸಿ ಅಜ್ವಾನ್ ಎಲಿ ಹಾಕ್ತಂದ್ರ ಈಗ ಅಜ್ವಾನ್ ಏನ್ ಹಾಕ್ತಿರ್ಲ ಅದ್ರಕ್ಕಿಂತಲೂ ಘಮ ಚಂದ ಬರ್ತೈತ್ರಿ ಇದ್ರದ್ದು. ಅದ್ರ ದಶಿಂದ ಈಗ ಪ್ರತಿಯೊಬ್ರು ಮನಿ ಒಳಗ ಈಗೇನ್ ಕುಂಡಾಳಿ ಒಳಗ ಒಂದ್ ಈಟ್ ತಂದು ಊರಿದ್ರ ಅಂದ್ರ ಮನ್ನಗಂಡ ದೊಡ್ಡದಾಕತ್ರಿ ಅದು. ಒಂದ್ ಸ್ವಲ್ಪ ಹಚ್ಕೊಂಡ್ರಿ ಅಂದ್ರ ಈ ರೀತಿ ಖಾರಕ್ಕಾಗ್ಲಿ ಚಟ್ನಿಗಳಿಗಾಗ್ಲಿ ಮತ್ತ ಜುನ್ಕಕ್ಕ ಬಜ್ಜಿಗೆ ಐತಿ ಭಾರಿ ಬೆಸ್ಟ್ ರೀ ಅದು. ಇತ್ತಂದ್ರ ಯಾರಲ್ಲೇ ಆಗ್ಲಿ ಒಂದ್ ತಂದ ಮನಿ ಒಳಗ್ ಹಚ್ಕೋರಿ, ತಾಜಾನ ಚಲೋ ಅನಸ್ತೈತಿ. ಒಂದ್ ಸ್ವಲ್ಪ ಏನೋ ಕೊತ್ತಂಬರಿ ಇಲ್ಲಪ್ಪ ಅಂದ್ರು ಅದನ್ನ ಹಾಕಿದ್ರ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಈಗ ಈ ರೀತಿ ಸಣ್ಣಗೆ ಅಷ್ಟು ಸೇರಿ ಮಿಕ್ಸ್ ಆಗುವರೆಗೂ ಕುಟ್ಕೋದ್ರಿ ಒಂದಿಟ. ಕೈಲಿ ಈ ರೀತಿ ಕೈ ಖಾರ ಒಂದ್ ಸ್ವಲ್ಪ ಒಳಗ್ ಹಾಕೊಂಡ್ ಹಾಕೊಂಡ್ ಕಲ್ಲೊಳಗ ಚಂದಂಗೆ ಕುಟ್ಕೋದ್ರಿ. ನೋಡ್ರಿ ಇಲ್ಲಿ ನಾವು ಕುಟ್ಟು ತೋರ್ಸಾಕತ್ತೀವ್ರಿ. ಅದು ಪಾವ್ ಕೆಜಿ ಅಷ್ಟು ಅನ್ನ ಒಂದ್ ಸ್ವಲ್ಪ ಹೆಚ್ಚಾಗೈತ್ರಿ. ಸ್ವಲ್ಪ ಕುಟ್ಟಿದ್ರೆ ಏನ್ ಇದಾಕಿರ್ಕಿಲ್ಲ. ಈಗ ನೋಡ್ರಿ ಇಲ್ಲಿ ಈ ರೀತಿ ಸಣ್ಣ ಆಗ್ಬೇಕ್ರಿ ಇದು ಖಾರ, ಅಂದ್ರ ಚಲೋ ಅನಸ್ತೈತ್ರಿ ಮತ್ತ ಮೊಸರು ಒಳಗ್ ಹಚ್ಕೊಂಡ್ ತಿನ್ನೋದಕ್ಕ. ನೋಡ್ರಿ, ಈ ರೀತಿ ಕಲ್ಲೊಳಗಿನ ಕುಟ್ಟಿದ್ದು Ammana aduge ಚಾನಲ್ಕ ಬಾಳ್ ತರ ಹಾಕಿವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಮತ್ತ ನಮ್ ವಿಡಿಯೋ ನೋಡೋರು ಹೊಸಬ್ರಾಗಿದ್ರಂದ್ರ ತಪ್ಲಾರ್ದ ಸಬ್ಸ್ಕ್ರೈಬ್ ಮಾಡಿದ್ರೆ ತಿಳ್ಕೊರಿ, ನಾವು ಹಾಕೋ ವಿಡಿಯೋಗಳು ನಿಮಗ್ ಬಂದ ಬರ್ತಾವ್ರಿ, ನೋಡ್ಕೋತಾ ಇರ್ರಿ. ಈಗಂತ್ರು ಈ ಖಾರ ರೆಡಿ ಆತ್ರಿ, ಹಸಿಮೆಣಸಿನ್ಕಾಯಿ ಖಾರ, ಹಸಿಮೆಣಸಿನ್ಕಾಯಿ ಖಾರನೂ ಆತು, ಹಸಿಮೆಣಸಿನ್ಕಾಯಿ ಚಟ್ನಿನೂ ಆತ್ರಿ. ಈ ರೀತಿ ಎಲ್ಲ ಕೈಲೆ ಮಿಕ್ಸ್ ಮಾಡ್ಕೋದ್ರಿ ಇದನ್ನ, ಯಾಕಂದ್ರ ಎಲ್ಲಾ ತರ ಎಲ್ಲಾ ಕಡೆ ಕೂಡ್ಬೇಕ್ರಿ ಅದು. ಈಗ ನಾವಿಲ್ಲಿ ನೋಡ್ರಿ ಬಳದ ಒಂದ್ ಸೈಡ ಇಟ್ಕೊಳಕತ್ತೀವ್ರಿ ಇಲ್ಲಿ.
ನೋಡ್ರಿ, ಈಗ ಅಷ್ಟು ಕಲ್ಲೊಳಗಿಂದು ಚಂದಾಗಿ ಬಳ್ಕೊಂದನ ಆ ನಂತರ ಕಲ್ಲು ತೊಳೆದ ಇಟ್ಟು ಬಿಡೋದ್ರಿ. ಆಗಿನ ಮಂದಿ, ಪೈಲಾದ ಮಂದಿ ಏನು ಮಾಡ್ತಿತ್ರಿ, ಹಳಿ ಕಾಲದ ಮಂದಿ ಈ ರೀತಿ ಕಲ್ಲೊಳಗೆ ಜಜ್ಜಿ ಕೇಸಿಂದ ಇವು ಮಣ್ಣಿನ ಚಟಿಗಿ ಒಳಗೆ ಮುಚ್ಚಿ ಇಟ್ಟು ಬಿಡವ್ರಿ. ಅವಾಗ ಜಾಸ್ತಿ ಮಣ್ಣಿನ ಚಟಿಗಳನ್ನ ಉಪಯೋಗಿಸ್ತಿದ್ರಿ. ಈಗ ನಾವು ಅಲ್ಲಿ ಸ್ಟೀಲಿನ ಆಗಲಿ ಜರ್ಮನಿ ಬಾಂಡೆ ಇರ್ತಾವ್ರಲ್ಲ, ಆ ರೀತಿ ಇವನ್ನ ಒಂದೊಂದು ಸಾಲುಗಳನ್ನ ಮನಿ ಒಳಗೆ ಇಟ್ಟು ಬಿಡವ್ರಿ. ಆಗಿನ ಮಂದಿ ಪ್ರತಿ ಒಂದು ಅದ್ರೊಳಗೆ ಮಾಡ್ತಿದ್ರಿ. ಈ ರೀತಿ ಹಾಕಿಸಿಂದ ಮುಚ್ಚಿ ಇಟ್ಕೊಂಡ್ಬಿಡ್ತಿದ್ರಿ ಖಾರ. ನೋಡ್ರಿ, ಈಗ ಈ ರೀತಿ ಹಸಿಮೆಣಸಿನ್ಕಾಯಿ ಚಟ್ನಿ ಕುಟ್ಟಿದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಇರಲಿ. ಇನ್ನು ಬೇರೆ ಬೇರೆ ಹೊಸ ಹೊಸವು ಹಳಿವು ಎಲ್ಲ ಥರ ಈ ಕಲ್ಲೊಳಗಿನ ಚಟ್ನಿಗಳು ನಿಮ್ಗೆ ನಾವು ತೋರಿಸ್ಕೋತ ಬರ್ತೀವಿ ರೀ, ನೋಡ್ಕೋತ ಇರ್ರಿ ದಯವಿಟ್ಟು ತಪ್ಪಲಾರ್ದ. ಎಲ್ಲರಿಗೂ ನಮಸ್ಕಾರ.